ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ನಲವತ್ತೊಂಬತ್ತನೇ episode ನಲ್ಲಿ ಪಂಡಿತ್ ನೀಲಕಂಠ ಬುವಾ ಮಿರಜ್ಕರ್ ಇವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರ ತಂದೆ ಹೆಸರು ದಾನಯ್ಯ, ತಾಯಿ ಹೆಸರು ಮಹಾಲಿಂಗವ್ವ. ಇವರಿಗೆ ಮೂರು ಮಕ್ಕಳು. ನೀಲಕಂಠ ಬುವಾ ಅವರು ಹದಿನೆಂಟುನೂರ ತೊಂಬತ್ತರಲ್ಲಿ ಏಯ್ಟೀನ್ ನೈಂಟಿ ಹದಿನೆಂಟುನೂರ ತೊಂಬತ್ತರಲ್ಲಿ ಮಹಾರಾಷ್ಟ್ರದ ಮಿರಜ್ ಎಂಬ ಊರಿನಲ್ಲಿ ಜನ್ಮಿಸಿದರು. ನೀಲಕಂಠ ಬುವಾ ಅವರ ಗುರುಗಳ ಹೆಸರು ಬಾಲಕೃಷ್ಣ ಬುವಾ ಇಚಲಕರಂಜಿಕರ್. ಇವರು ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು. ಗ್ವಾಲಿಯರ್ ಘರಾನೆಯಲ್ಲಿ ಗಾಯಕರು. ಆದ್ದರಿಂದ ನಮ್ಮ ನೀಲಕಂಠ ಬುವಾ ಅವರು ಕೂಡ ಗ್ವಾಲಿಯರ್ ಘರಾನೆಗೆ ಸಂಬಂಧಪಟ್ಟವರು ಅಂತ ಹೇಳ್ತಾ ಇದ್ದೇನೆ. ಇಪ್ಪತ್ತನೇ ಶತಮಾನದಲ್ಲಿ ಸರ್ವಶ್ರೇಷ್ಠ ಸಂಗೀತಗಾರರಲ್ಲಿ ನಮ್ಮ ನೀಲಕಂಠ ಬುವಾ ಅವರು ಕೂಡ ಒಬ್ಬರು. ನೀಲಕಂಠ ಬುವಾ ಅವರು ಹತ್ತೊಂಬತ್ತು ನೂರ ಮೂವತ್ತೈದನೇ ಇಸ್ವಿಯೊಳಗೆ ತೀರಿಕೊಂಡರು. ನೀಲಕಂಠ ಬುವಾ ಅವರು ಕೇವಲ ನಲವತ್ತೈದು ವರ್ಷ ಮಾತ್ರ ಬದುಕಿದವರು. ಪಂಡಿತ್ ನೀಲಕಂಠ ಬುವಾ ಅವರು ಮೂಲತಃವಾಗಿ ಒರಿಜಿನಲಿ ಅವರು ಕರ್ನಾಟಕ ರಾಜ್ಯದವರು. ಯಾವುದೋ ಕಾರಣಗಳಿಂದ ಮಹಾರಾಷ್ಟ್ರದಲ್ಲಿ ಹೋಗಿ ಅಲ್ಲಿ ಅವರು ತಮ್ಮ ಜೀವನವನ್ನು ಸೆಟ್ ಮಾಡಿಕೊಂಡ್ರು. ಆದರೂ ಕೂಡ ಉತ್ತರ ಕರ್ನಾಟಕಕ್ಕೆ ಬಂದು ಗ್ವಾಲಿಯರ್ ಘರಾನೆಯ ಸಂಗೀತವನ್ನು ಪ್ರಚಾರ ಪ್ರಸಾರ ಮಾಡೋದಷ್ಟೇ ಅಲ್ಲದೆ ಉತ್ತರ ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಸಂಗೀತ ಬೆಳೆಯುವಂತೆ ಪ್ರಚಾರ ಮಾಡಿದರು ಈ ನಮ್ಮ ನೀಲಕಂಠ ಬುವಾ ಅವರು. ಇನ್ನು ನೀಲಕಂಠ ಬುವಾ ಅವರು ಸಣ್ಣದಿರ್ತಾಗ ಹೇಗಿದ್ದರು ಅಂತೇಳಿ ನಾವು ವಿಚಾರ ಮಾಡಿದಾಗ, ಅವರು ಜನ್ಮ ತಾಳಿ ಕೆಲವು ವರ್ಷಗಳಲ್ಲಿ ಹೆತ್ತ ತಂದೆ ತಾಯಿನ ಕಳ್ಕೊಂಡ್ರು. ಬಡತನ ಪರಿಸ್ಥಿತಿ, ಶಾಲೆಗೆ ಹೋಗೋ ಮನಸ್ಸಿಲ್ಲ, ಶಾಲೆಯಲ್ಲಿ ಓದಬೇಕನ್ನೋ ಮನಸ್ಸಿಲ್ಲ, ಶಾಲೆಯ ವಿದ್ಯೆ ಇವ್ರ ತಲೆಗೆ ಹತ್ತಲಿಲ್ಲ. ನೀಲಕಂಠ ಬುವಾವ್ರ ತಲೆಯಾಗ ಏನಿತ್ತು ಅಂತಂದರೆ ಸಂಗೀತ ಕಲಿಬೇಕು, ಸಂಗೀತದಲ್ಲೇ ಮುಂದೆ ಬರಬೇಕು, ಸಂಗೀತದಲ್ಲೇ ಹೆಸರು ಮಾಡಬೇಕು, ಸಂಗೀತದಲ್ಲೇ ಫೇಮಸ್ ಆಗಬೇಕು ಅನ್ನೋದೇ ಅವ್ರ ತಲೆಯಲ್ಲಿ ತುಂಬಿ ತುಳುಕ್ತಾ ಇತ್ತು. ಒಂದಿನ ನಮ್ಮ ನೀಲಕಂಠ ಬುವಾ ಅವರು ಬಾಲಕೃಷ್ಣ ಬುವಾ ಇಚಲಕರಂಜಿಕರ್ ಮನೆಗೆ ಹೋದರು. ಆವಾಗ ಆ ಗುರುಗಳು ಗ್ವಾಲಿಯರ್ ಘರಾನೆಯ ರಾಗಗಳನ್ನು ಹಾಡ್ತಾ ಇದ್ದರು. ಅದನ್ನು ನೀಲಕಂಠ ಬುವಾ ಅವರು ಕೇಳಿದರು. ನೀಲಕಂಠ ಬುವಾ ಅವರಿಗೆ ಮನಸ್ಸಿನ ಮೇಲೆ ಪರಿಣಾಮ ಬೀಳ್ತು, ಖುಷಿ ಪಟ್ಟರು, ಆನಂದ ಪಟ್ಟರು. ಅಷ್ಟೇ ಅಲ್ಲ, ಬಾಲಕೃಷ್ಣ ಬುವಾ ಇಚಲಕರಂಜಿಕರ್ ಅವರ ಶಿಷ್ಯರಾದರು. ಗುರುಗಳು ಗ್ವಾಲಿಯರ್ ಘರಾನೆಯ ಸಂಪೂರ್ಣ ವಿದ್ಯೆಯನ್ನು ನೀಲಕಂಠ ಬುವಾ ಅವರಿಗೆ ಧಾರೆ ಎರೆದರು.
ನೀಲಕಂಠ ಬುವಾ ಅವರು ಕಷ್ಟಪಟ್ಟು ಗ್ವಾಲಿಯರ್ ಘರಾನವನ್ನು ಕಲಿತು ಹಗಲು ರಾತ್ರಿ ರಿಯಾಜ್ ಮಾಡಿ ಗ್ವಾಲಿಯರ್ ಘರಾನೆಯಲ್ಲಿ ಪಾಂಡಿತ್ಯವನ್ನು ಪಡ್ಕೊಂಡ್ರು. ಮಠ ಮಾನ್ಯಗಳಲ್ಲಿ, ಸಂಗೀತ ಸಭೆಗಳಲ್ಲಿ ಹೌದನ್ನೋಂಗ ಹಾಡ್ತಿದ್ರು ನಮ್ಮ ನೀಲಕಂಠ ಬುವಾ ಅವರು. ಸಂಗೀತ ಕ್ಷೇತ್ರದಲ್ಲಿ ಇವ್ರದ್ದು ಕೂಡ ಬಹಳ ದೊಡ್ಡ ಹೆಸರು ಇದೆ ನೀಲಕಂಠ ಬುವಾ ಅವ್ರದ್ದು. ನೀಲಕಂಠ ಬುವಾ ಅವರು ತಮ್ಮ ಶಿಷ್ಯರಾದ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರಿಗೆ ಗ್ವಾಲಿಯರ್ ಘರಾನೆಯ ವಿದ್ಯೆಯನ್ನು ಅವರಿಗೆ ದಾರಿ ಎರೆದರು. ಉತ್ತರ ಕರ್ನಾಟಕದಲ್ಲಿ ಹಿಂದೂಸ್ತಾನಿ ಸಂಗೀತ ಉಳಿಬೇಕು ಅಂದರೆ ಅದಕ್ಕೆ ನೀಲಕಂಠ ಬುವಾ ಅವರೇ ಮುಖ್ಯ ಕಾರಣ. ಇನ್ನು ಪಂಡಿತ್ ಪಂಚಾಕ್ಷರ ಗವಾಯಿಗಳವರು, Doctor Mallikarjun Mansur, Shripadarao Joshi, Doctor Basavaraj Rajguru, Vithoba master Vithoba master ಮತ್ತು ಆರ್ ಕೆ ಬಿಜಾಪುರ್ ಇವರು ಗ್ವಾಲಿಯರ್ ಘರಾನೆ ಕಲ್ತಂಥ ನಮ್ಮ ನೀಲಕಂಠ ಬುವಾ ಅವರ ಶಿಷ್ಯರು. ಇನ್ನು ನಮ್ಮ ನೀಲಕಂಠ ಬುವಾ ಅವರ ವೈವಾಹಿಕ ಜೀವನ ಹೇಗಿತ್ತು ಅಂತಂದರೆ, ಅವರು ಇಬ್ಬರನ್ನ ಮದುವೆಯಾಗಿದ್ದರು. ಮೊದಲನೇ ಹೆಂಡತಿ ಹೆಸರು ಏನಪ್ಪ ಅಂತಂದರೆ ಶಿವವ್ವ. ಶಿವವ್ವ ಅನ್ನೋದು ಮೊದಲೇ ಹೆಂಡತಿ ಹೆಸರು. ಅವರು ತೀರಿಕೊಂಡ ನಂತರ ಎರಡನೇದವ್ರನ್ನ ಅವರು ಮದುವೆ ಆದರು. ಆ ಹೆಣ್ಮಗಳ ಹೆಸರು ಗಂಗಮ್ಮ. ಶಂಕರ್ ಚಂದ್ರಶೇಖರ್ ಮತ್ತು ಶಂಭುಲಿಂಗ ಲಿಂಗಯ್ಯ ಚಂದ್ರಶೇಖರ್ ಮತ್ತು ಶಂಭುಲಿಂಗಯ್ಯ ಅನ್ನೋರು ಇಬ್ಬರು ಪುತ್ರರು. ನೀಲಕಂಠ ಬುವಾ ಇವರು ನಾಟಕದಲ್ಲಿ ಸಂಗೀತ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಿದ್ರು. ಮುಂದೆ ಅವರಿಗೆ, ಅಂದರೆ ನೀಲಕಂಠ ಬುವಾ ಅವರಿಗೆ ಸರ್ವ ಸರ್ವಾಂಗವಾತ ರೋಗ ಸರ್ವಾಂಗವಾತ ರೋಗ ಅವರಲ್ಲಿ ಬಂತು. ಆ ಹಿನ್ನೆಲೆ ಒಳಗೆ ಏನಾಯ್ತಪ್ಪ ಅಂತಂದರೆ ಹತ್ತೊಂಬತ್ತು ನೂರ ಮೂವತ್ತ ಐದನೇ ಇಸ್ವಿಯಲ್ಲಿ ತೀರಿಕೊಂಡರು. ಆವಾಗ ಅವರಿಗೆ ಕೇವಲ ನಲವತ್ತೈದು ವರ್ಷ ಮಾತ್ರ ಆಗಿತ್ತು ಅಂತ ಹೇಳ್ತಾ ನಾ ಮುಂದಿನ ಎಪಿಸೋಡಿಗೆ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.